ಮೊದಲಿಗೆ ಭಗವಂತನ ಆಶೀರ್ವಾದವನ್ನು ಬೇಡ್ತಾ, ಹಾಗೆ ಎಲ್ಲ ನನ್ನ ಯೂಟ್ಯೂಬ್ ವೀಕ್ಷಕರಿಗೆ ನನ್ನ ಅನಂತ ನಮಸ್ಕಾರಗಳನ್ನು ತಿಳಿಸ್ತಾ, ಮತ್ತು ಅಡ್ವಾನ್ಸಾಗಿ ನಿಮಗೆ ನವರಾತ್ರಿ ಜೊತೆಗೆ ಆಯುಧ ಪೂಜೆ, ವಿಜಯದಶಮಿಯ ಶುಭಾಶಯಗಳನ್ನು ಕೋರ್ತಾ, ಯಾರು ಇದೇ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ವೀಕ್ಷಣೆ ಮಾಡ್ತಿದ್ದೀರಾ ಅವರು ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತು ಒಂದು ಕಥೆಯನ್ನು ಪ್ರಾರಂಭ ಮಾಡ್ತಾಯಿದ್ದೀನಿ. ಇದು ಕತೆ ಒಂದು ಕೋತಿ ಚೇಷ್ಟೆ ಅಂತ. ಕೋತಿ ಕಪಿ ಚೇಷ್ಟೆ ಅಂತ ಕರೀತಾರೆ, ಗೊತ್ತಿದೆಯಲ್ಲ ನಿಮಗೆಲ್ಲರೂ ಕಪಿ ಚೇಷ್ಟೆ ಅಂತ ಕರೀತಾರೆ. ಹಾಂ, ಮಾತಲ್ಲಿ ಏ ಕಪಿ ಚೇಷ್ಟೆ ಏನು ಕಪಿ ಆಡ್ದಂಗೆ ಆಡ್ತೀರಲ್ಲಿ ಅಂತ ಹೇಳ್ಬಿಡ್ತೀವಿ ನಾವು, ಒಂದೇ ಮಾತಲ್ಲಿ ಆಡ್ತೀವಿ. ಆ ಥರ ಒಂದು ಪುಟ್ಟ ಹಳ್ಳಿ ಇತ್ತು. ಆ ಕಾಡು, ಹಳ್ಳಿ ಪಕ್ಕ ಒಂದು ಕಾಡಿತ್ತು. ಆ ಕಾಡಿನಲ್ಲಿ ಕಪಿಗಳು ವಾಸ ಇತ್ತು. ಒಂದು ಮರದಲ್ಲಿ ದೊಡ್ಡ ಆಲದ ಮರ ಇತ್ತು, ಅಲ್ಲಿ ವಾಸ ಇತ್ತು. ಅಲ್ಲಿಗೇನಾಗ್ತಾನೆ, ತುಂಬ ಕಾಡಿತ್ತು, ಚೆನ್ನಾಗಿ ಸುಂದರವಾದ ಉದ್ಯಾನವನ, ಒಂದು ದಿವ್ಯವಾದ ಪ್ರಶಾಂತವಾದ ವಾತಾವರಣ ಎಲ್ಲ ಇತ್ತು. ಅಲ್ಲಿ ಏನು ಮಾಡ್ತಾರೆ, ಒಬ್ಬ ಶ್ರೀಮಂತ ಬರ್ತಾರೆ, ಹಣವಂತ ಇರುವಂಥವನು ಒಂದು ವ್ಯಕ್ತಿ ಬರ್ತಾನೆ ಅಲ್ಲಿಗೆ. ಹಣವಂತ ಇರುವಂಥ ವ್ಯಕ್ತಿ ಬಂದು ಏನು ಹೇಳ್ತಾನೆ ಅಂದರೆ, ನೋಡ್ತಾನೆ, ಎಲ್ಲ ಸುತ್ತ ನೋಡ್ತಾನೆ, ಏನು ಇಷ್ಟು ಸುಂದರವಾಗಿದೆ, ಇಂಥ ಒಂದು ಭವ್ಯವಾದ ಒಂದು ಸುಂದರವಾದ ಪ್ರಶಾಂತವಾದ ಗಾಳಿ ಬೀಸ್ತಾ ಇದೆ, ಒಳ್ಳೆಯ ವಾತಾವರಣ ಇದೆ, ಒಳ್ಳೆ ಚೆನ್ನಾಗಿದೆ, ಏನು ಎಷ್ಟು ಇಲ್ಲೊಂದು ಏನಾದರೂ ಒಂದು ದೇವಾಲಯ ಕಟ್ಟಿದ್ರೆ ಹೆಂಗಿರ್ತದೆ, ದೇವರು ಒಳ್ಳೆ ದಿವ್ಯವಾಗಿ ಪ್ರಶಾಂತವಾಗಿ ಇಂತೆ ಇದರಲ್ಲಿ ಸುಂದರವಾಗಿ ಕಾಣಿಸ್ತಾನೆ ಮೂರ್ತಿ, ಜೊತೆಗೆ ಜನಗಳು ಬಂದು ಹೋಗೋದು ಕೂಡ ಅನುಕೂಲ ಆಗ್ತದೆ. ಯಾರು ಇಲ್ಲಿ ಕಾಡಿಗೆ ಬಂದಾಗ ದೇವರ ದರ್ಶನ ಪಡೋಕ್ಕೂ ಇದಾಗ್ತದೆ, ಮತ್ತು ದೇವರು ಪ್ರಶಾಂತವಾದ ಒಂದು ವಾತಾವರಣದಲ್ಲಿದೆ, ಒಳ್ಳೆಯ ಸುಂದರವಾಗಿದೆ ಕಾಡು, ಇಲ್ಲಿ ಯಾಕೆ ದೇವಾಲಯ ಕಟ್ಟಬಾರ್ದು ಅಂತ ಒಂದು ಯೋಚನೆ ಮಾಡ್ತಾನೆ. ಯೋಚನೆ ಮಾಡಿಬಿಟ್ಟು ಅವನೇನು ಮಾಡ್ತಾನೆ, ತಕ್ಷಣ ಮನಸ್ಸು ಹೊಳೀತದೆ. ಮನಸ್ಸು ಹೊಳೆದ ತಕ್ಷಣ ಅವನೇನು ಮಾಡ್ತಾನೆ, ಎಲ್ಲ ಆಳುಗಳೆಲ್ಲ ಕರೆಸ್ತಾನೆ. ಆಳುಗಳು ಕೆತ್ತನೆ ಮಾಡೋರು, ಮರ ಕೆಲಸದವರು ಎಲ್ಲ ಪ್ರತಿದಿನ ಕೆಲಸ ಮಾಡ್ತಾನೆ ಇರ್ತಾರೆ. ಮರ ಕೆಲಸ ಮಾಡೋದು, ಪಕ್ಕದಲ್ಲಿ ಊಟಕ್ಕೆ ಹೋಗ್ತಾ ಇರ್ತಾರೆ. ಕೆಲವು ಮರ ಕೆಲಸ ಮಾಡೋದು, ಪಕ್ಕದಲ್ಲಿ ಊಟಕ್ಕೆ ಹೋಗ್ತಾ ಇರ್ತಾರೆ. ಮತ್ತು ಕೆತ್ತನೆ ಕಲ್ಲು ಕೆಲಸ ಇವೆಲ್ಲ ಪ್ರಾರಂಭ ಆಗಿರ್ತದೆ, ಮಾಡ್ತಾ ಇರ್ತಾರೆ. ಆ ಪಕ್ಕದಲ್ಲಿ ಒಂದು ಆಲದ ಮರ ಇರ್ತಲ್ಲ, ಆಲದ ಮರ ಸುಂದರವಾಗಿ ಹೆಮ್ಮರವಾಗಿ ಬೆಳೆದಿತ್ತು. ಅಲ್ಲಿ ಒಂದು ಕಪಿ ಸೈನ್ಯನೇ ಕೂಡ ಇತ್ತು, ಕಪಿ ಸೈನ್ಯ ಇತ್ತು. ಒಂದಿನ ಏನು ಪ್ರತಿದಿನ ಈ ಮರ ಕೆಲಸ ಮಾಡಿ ಮಾಡೋರು ಏನು ಮಾಡ್ತಾರೆ, ಬಿಟ್ಟು ಬಿಟ್ಟು ಹೋಗ್ತಿದ್ರು. ಒಂದಿನ ಏನು ಮಾಡಿದ್ರು ಅಂದರೆ, ಪ್ರತಿದಿನ ಮಧ್ಯಾಹ್ನ ಊಟಕ್ಕೆ ಹೋಗ್ತಿರಲ್ಲ ಅವರು, ಊಟಕ್ಕೆ ಹೋಗ್ಬೇಕಾದ್ರೆ ಮರಗೆಲಸ ದಿಮ್ಮಿ ಅಂತ ಇರ್ತವೆ, ಅದನ್ನು ಕುಯ್ತಾ ಇರ್ತಾರೆ, ಗರಗಸದಲ್ಲಿ ಕುಯ್ತಾರೆ. ನೀವು ಕೇಳಿರೋದು ಪದ. ಗರಗಸದಲ್ಲಿ ಕೂದಾಗ ಏನಾಗುತ್ತೆ ಅಂದರೆ, ಇನ್ನೂ ಅರ್ಧ ಇರ್ತದೆ. ಏನಾಗ್ತದೆ, ಇವ್ರಿಗೆ ಊಟಕ್ಕೆ ಟೈಮ್ ಆಗೋಯ್ತು, ಬೇರೆ ದಿನ ಎಲ್ಲ ಮುಗಿಸಿ ಹೋಗ್ತಿದ್ರು. ಆ ಗರಗಸ ಐತಲ್ಲ, ಅದು ಕೂದಿದ್ದು ಅರ್ಧಕ್ಕೆ ಗಂಟೆ ದಿಮ್ಮಿ ಅರ್ಧ ಗಂಟೆ ಹೋಗಿರ್ತದೆ. ಅದೇನು ಮಾಡ್ತಾರೆ, ಅದು ತೆಗೆದುಬಿಟ್ರೆ, ಗರಗಸ ತೆಗೆದುಬಿಟ್ರೆ ಏನಾಗುತ್ತೆ ಅಂದರೆ ಕ್ಲೋಸ್ ಆಗಿಬಿಡ್ತದೆ. ಕ್ಲೋಸ್ ಆಗುತ್ತೆ, ಏನು ಬೆಣೆ ಅಂತ ಬರ್ತದೆ, ಅಲ್ಲಿಗೊಂದು ಬೆಣೆಯನ್ನು ಹಾಕ್ಬಿಟ್ಟು ಇವ್ರು ಏನು ಮಾಡಿದ್ರು, ಊಟಕ್ಕೆ ಹೋದರು. ಯಾರು ಈ ಕೆಲಸದವ್ರು, ಮರ ಕೆಲಸದವ್ರು ಪಕ್ಕದಲ್ಲಿ ಊಟ ಮಾಡ್ಕೊ ಬರೋಕೆ ಹೋದರು. ಅದು ಹೋದ್ಮೇಲೆ ಈ ಕೋತಿ ಇತ್ತಲ್ಲ, ಕೋತಿ ಏನು ಮಾಡ್ತು, ಮರದಿಂದ ಇಳಿದು ಬಂತು. ಇಳಿದು ಬಂದ್ಬಿಟ್ಟು ಏನು ಮಾಡ್ತು, ನೋಡ್ತು. ಅದ್ರ ಮೇಲೆಲ್ಲ ಆ ಕಡೆ ಈ ಕಡೆಯಿಂದ ಓಡಾಡೋದು, ನೋಡೋದು, ಬಾಲ ಹಾಕೋದು, ಒಳಗಡೆ ತೂತಿತ್ತಲ್ಲ, ಹೋಲಿತ್ತಲ್ಲ, ಬಾಲ ಹಾಕಿ ಹಿಂಗೆ ಅಲ್ಲಾಡ್ಸೋದು ಮಾಡೋದು, ಎಳೆಯೋದು ಹಿಂಗೆಲ್ಲ ಮಾಡ್ತಿತ್ತು. ಆಮೇಲೆ ಹಂಗೆ ಆಡ್ತಾ ಆಡ್ತಾ ಏನು ಮಾಡ್ತದೆ, ಮನಸ್ಸಿಗೊಂದು ಬೀಳ್ತು, ಇದೇನು ಇದೇನು ಬೆಣೆ ಥರ ಹಾಕಿದ್ರಲ್ಲ, ಇದು ಹಾಗೆ ತೆಗೆದ್ರೆ ಹೆಂಗಿರ್ತದೆ, ತಡಿ ಇದು ತೆಗೆದೇ ಬಿಡೋಣ ಅಂದ್ಬಿಟ್ಟು ಏನು ಮಾಡ್ತು, ಕಷ್ಟಪಟ್ಟು ಕಷ್ಟಪಟ್ಟು ಆ ಕಡೆ ಈ ಕಡೆ ಮಾಡಿ ಅದನ್ನು ತೆಗೆದೇ ಬಿಡ್ತು. ತೆಗೆದ ತಕ್ಷಣ ಏನು ಮಾಡ್ತು, ಬಾಲ ಇತ್ತಲ್ಲ, ಬಾಲ ಸಿಕ್ಕಾಕೊಳ್ತು, ಒಳಗಡೆ ಬಾಲ ಸಿಕ್ಬಿಡ್ತು, ಕುಡ್ಕೊಬಿಡ್ತು, ಮರ ಕುಡ್ಕತ್ತು, ಮರ ಕುಡ್ಕತ್ತು. ಇದು ಕಿರ್ಚಕ್ಕೆ ತೊಡಗ್ತು. ಕಿರ್ಚೋರು ಯಾರೂ ಇಲ್ವಲ್ಲ ಅಲ್ಲಿ, ಬಾಲ ಬರಲ್ಲ, ಕಿರ್ಚಲ್ಲ. ಕಿರ್ಚಿ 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 ಕೊನೆಗೆ ಏನಾಯಿತು, ಪ್ರಾಣವನ್ನೇ ಕಳ್ಕೊಬಿಡ್ತು. ನೋಡಿ, ಅದು ಒಂದು ಹೆಂಗಿರ್ತದೆ ಮನುಷ್ಯನ, ಯಾವಾಗಲೂ ನಮಗೆ ಗೊತ್ತಿಲ್ಲದಿರೋ ವಿಷಯವನ್ನು ಅಥವಾ ಯಾವ್ದಾದ್ರು ತಿಳಿದಿರೋ ವಿಷಯವನ್ನು ನಾವು ಯಾವಾಗಲೂ ಮಾಡಿದಾಗ ಯಾವ ರೀತಿ ಸುಮ್ಮ ಸುಮ್ಮನೆ ಅನಾಹುತಕ್ಕೆ ಕಾರಣರಾಗ್ತೀವಿ ಅನ್ನೋದಕ್ಕೆ ಒಂದು ಸಣ್ಣ ಪುಟ್ಟ ಉದಾಹರಣೆ. ಆಗ ಮರಗೆಲಸರು ಊರಿಂದ ಪಕ್ಕದ ಊರಿಂದ ಊಟ ಮಾಡ್ಕೊ ಬರ್ತಾರೆ, ನೋಡ್ತಾರೆ ಏನು ಕಪಿ ಸೈನ್ಯ ಎಲ್ಲ ಬಂದುಬಿಡುತ್ತೆ ಅಲ್ಲಿಗೆ. ಓಹೋ, ಏನಿದು ಹಿಂಗಾಗಿದೆಯಲ್ಲ ಏನು ಅಂದ್ಬಿಟ್ಟು ಮಾಡ್ಬಿಟ್ಟು ಕೊನೆಗೆ ಅದು ಹಿಂಗೆ ಮತ್ತೆ ಅದನ್ನು ಬೆಣೆ ಇತ್ತಲ್ಲ, ಬೆಣೆ ಮಾಡಿ ಬೆಣೆ ಹಾಕಿದ್ದು ಸ್ವಲ್ಪ ಇದು ಮಾಡ್ತಾರೆ, ತೆಗೀತು, ಬೆಣೆ ಕೂರಿಸ್ತಾರೆ, ಮತ್ತು ಆ ಬಾಲ ಹೊರಗಡೆ ಬರುತ್ತೆ, ಹಂಗೆ ಓರ್ಲಾಗಿ ಬಿದ್ದೋಗುತ್ತೆ, ಸತ್ತೋಗಿರ್ತದೆ. ಆಗ ಅಲ್ಲಿಗೆ ಈ ಒಂದು ಕತೆ ಮುಗೀತು. ಇದರ ಅರ್ಥ ಏನಂದರೆ, ಕಪಿಚೇಷ್ಟೆ ಅದು ಒಂದು ತಮ್ಮ ಕೆಡುಕಿಗೆ ತಾವೇ ಕಾರಣರಾಗ್ಬಿಟ್ರು. ಏನು ತಮ್ಮ ಜೀವಕ್ಕೆ ಹಾನಿಯಾಗೋಕ್ಕೆ ತಮ್ಮ ಒಂದು ಏನು ಜೀವನ ನಡೆಸೋದು, ಕಪಿಸೇನ ಸುಂದರವಾಗಿ ಒಂದು ಕಾಡಿನಲ್ಲಿ ವಾಸ ಮಾಡ್ತಿದ್ದು, ಅದೇನಾಯ್ತು, ಅದನ್ನು ಸುಮ್ಮನೆ ಅಲ್ಲೇ ವಾಸ ಮಾಡ್ಕೊಂಡಿದ್ರೆ ಚೆನ್ನಾಗಿತ್ತು. ಅದೇನು ಮಾಡ್ತು, ಚೇಷ್ಟೆ ಮಾಡೋಕೆ ಹೋಯಿತು. ಚೇಷ್ಟೆ ಮಾಡೋಕೆ ಹೋಗಿ ಕೊನೆಗೆ ಅತಿ ಬುದ್ಧಿ ಅಂತ ಹೇಳ್ಬೋದು, ಅಥವಾ ಕೇಡಿಗೆ ಕಾರಣ ಅಂತ ಹೇಳ್ಬೋದು. ಕೆಡುಕು ಏನಂದರೆ, ಕೆಡುಕು ಮಾಡೋಕೆ ಹೋದರೆ, ಬೇರೆ ಕೆಡುಕು ಮಾಡೋಕೆ ಹೋದರೆ ಅಥವಾ ಏನೋ ಮಾಡೋಕೆ ಹೋದರೆ, ಗೊತ್ತಿಲ್ಲದಿರೋ ವಿಷಯಗಳಲ್ಲಿ ನಾವೇನಾದರೂ ಬಾಯಿಗೆ ಹೋದರೆ ಹೆಂಗೆ ನಾವು ಸಿಗಾಕೊಳ್ತೀವಿ ಅನ್ನೋದಕ್ಕೆ ಒಂದು ಉದಾಹರಣೆ. ಕೊನೆಗೆ ನಾನು ಸಣ್ಣ ಪ್ರಾಣಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ. ಆ ಕಪಿ ಒಂದು ಪ್ರಾಣವನ್ನೇ ಕಳ್ಕೊಳ್ತು. ಅದಕ್ಕೆ ಯಾವುದೇ ಮನುಷ್ಯ ಆಗಲಿ ನಮ್ಗೆ ಗೊತ್ತಿರ್ತಕ್ಕಂಥ ವಿಷಯವನ್ನು ನಾವು ಯೋಚನೆ ಮಾಡಬೇಕು, ಗೊತ್ತಿಲ್ಲದೆ ಅದನ್ನು ತಿಳ್ಕೊಂಡು ಮಾಡೋದು ಒಳ್ಳೆಯದು. ನಾವಾಗಲಿ ನೀವಾಗಲಿ ಎಲ್ಲರಿಗೂ ಏನು ಎಲ್ಲ ವಿಷಯನೂ ತಿಳಿದಿರಲ್ಲ, ಯಾಕೆಂದರೆ ಮನುಷ್ಯ ಹುಟ್ಟಿದಾಗಲೇ ಎಲ್ಲವನ್ನು ತಿಳ್ಕೊ ಬಂದಿರಲ್ಲ. ಅದರಿಂದ ನಾವು ಈ ಕಥೆಯ ಮುಖಾಂತರ ಒಂದು ಪುಟ್ಟ ನೀತಿ ಪಾಠವನ್ನು ಹೇಳಿದ್ದೀನಿ. ಹಾಗೆ ಇಲ್ಲಿವರೆಗೆ ಅದರ ಅರ್ಥ ನಿಮ್ಗೆ ಗೊತ್ತಾಗಿದೆ. ನಾವು ಯಾವತ್ತು ಗೊತ್ತಿಲ್ಲದ ವಿಷಯದ ಬಗ್ಗೆ ಯತಿ ಚೇಷ್ಟೆ ಮಾಡೋಕ್ಕೆ ಹೋಗಬಾರ್ದು. ಅಂದರೆ ಗೊತ್ತಿದ್ದರೆ ನಮ್ಗೆ ಪೂರ್ಣವಾಗಿ ತಿಳಿದಿದ್ರೆ ಮಾತ್ರ ನಾವು ಮಾಡಬೇಕು, ಇಲ್ಲಾಂದರೆ ನಾವು ಸುಮ್ಮನೆ ಇದ್ದರೆ ನಮಗೂ ಆರೋಗ್ಯಕರವಾಗಿರುತ್ತೆ, ನೆಮ್ಮದಿಯಾಗಿರ್ಬೋದು. ಬೇರೆ ಗೊತ್ತಿರೋ ವಿಷಯಗಳೆಲ್ಲ ತಲೆ ಕೆಡಿಸ್ಕೊಂಡು ಹೋದರೆ ನೋಡಿ ಹಿಂಗಾಗುತ್ತೆ. ಪಾಪ ಒಂದು ಸುಮ್ಮನೆ ಇದ್ದು ಪ್ರಾಣನೇ ಕಳ್ಕೊಬಿಡ್ತು. ಹಾಗೆ ಈ ಕಥೆಯಿಂದ ನೀತಿ ಪಾಠವನ್ನು ನೀವೆಲ್ಲ ಕೇಳಿದ್ದೀರ. ಹಾಗೆ ಎಲ್ಲ ಕೇಳಿದಂಥ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಹಾಗೆ ಮತ್ತು ನಿಮಗೆಲ್ರಿಗೂ ಮುಂಜಾಗ್ರತೆ ಮುಂದಾಗೆ ಇನ್ನೂ 3 ದಿನ ಇದೆ, ಇನ್ನು ಮುಂದೆ 3 ದಿನ ಇರೋದ್ರಿಂದ ನಿಮಗೆಲ್ಲರೂ ಕೂಡ ಮತ್ತು ನವರಾತ್ರಿ ಮುಗಿತಾ ಬರ್ತಾಯಿದೆ. ನವರಾತ್ರಿ ಜೊತೆಗೆ ಆಯುಧ ಪೂಜೆ, ವಿಜಯದಶಮಿ ಎಲ್ಲ ವೀಕ್ಷಕರೇ ಪರವಾಗಿ ನಿಮಗೆಲ್ರಿಗೂ ಶುಭಾಶಯಗಳನ್ನು ಕೋರ್ತಾ, ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ, ನಮಗೆ ನಿಮಗೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.